ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅಫಿಷಿಯಲ್ ಆಗಿ one is to five physical list ಕೂಡ ಪ್ರಕಟವಾಗಿರ್ತದೆ. ಸ್ನೇಹಿತರೆ, ಈಗ ಯಾರ್ಯಾರು ಆಲ್ರೆಡಿ ಸಾಕಷ್ಟು ಅಭ್ಯರ್ಥಿಗಳು ಕೂಡ K P T C L ಆಫೀಸಲ್ಲಿ ಏನಿರ್ತದಲ್ಲ, ಅದಕ್ಕೆ ಸಂಬಂಧಿಸಿದಂತೆ ಈಗ ಲಿಸ್ಟನ್ನು ಪ್ರಕಟ ಮಾಡಿರ್ತಾರೆ. ಅದೇ ರೀತಿ ಈಗ ಹೆಸ್ಕಾಮ್ದು, ಮೆಸ್ಕಾಮ್ದು, ಜೆಸ್ಕಾಮ್ದು, ಅದೇ ರೀತಿ ಉಳಿದ ಎಲ್ಲ ಕಂಪ್ನಿ, ಐದು ಕಂಪ್ನಿಗಳಿಗೆ ಸಂಬಂಧಿಸಿದಂತೆ ಫಿಸಿಕಲ್ ಲಿಸ್ಟನ್ನು ಯಾವಾಗ ಬಿಡ್ತಾರೆ, ಅದೇ ರೀತಿ ಫಿಸಿಕಲ್ ಲಿಸ್ಟ್ಗಳು ಎಲ್ಲಿ ಸಿಗ್ತಾವೆ ಅಂತ ಇವತ್ತಿನ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಪೂರ್ತಿ ಇನ್ಫಾರ್ಮೇಷನ್ ಬೇಕಾದ್ರೆ ಸ್ಕಿಪ್ ಮಾಡದೆ ವಿಡಿಯೋ ನೋಡಿರಿ. ಯಾಕಂದ್ರೆ ನಾವು ಮಧ್ಯದಲ್ಲಿ ಹಾಕಿರ್ತೀವಿ, ಆಮೇಲೆ ಮೆಸೇಜ್ ಹಾಕಿ ನಮಗೆ ಲಿಂಕ್ ಬಿಟ್ರೆ ಲಿಂಕ್ ಬಿಡಂದ್ರೆ ಎಲ್ಲ ಇದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿ ಎಲ್ಲ ಕೊಟ್ಟಿರ್ತೀವಿ. ನೀವು ವಿಡಿಯೋ ಸ್ಕಿಪ್ ಮಾಡಿ ನೋಡೋದ್ರಿಂದ ಇದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿ ಸಿಗಲ್ಲ. ಕಮೆಂಟ್ ಮೂಲಕ ಲಿಸ್ಟ್ ಬಿಡಿ ಲಿಸ್ಟ್ ಬಿಡಿ ಅಂದರೆ ನಮಗೆ ಬಿಡಲು ಸಾಧ್ಯವಿಲ್ಲ. ಅದಕ್ಕಾಗಿ ಕಂಪ್ಲೀಟಾಗಿ ವಿಡಿಯೋ ಮಾಡಿರಿ. ಲಿಸ್ಟ್ ಎಲ್ಲಿ ಸಿಗ್ತಾವೆ ಪ್ರತಿಯೊಂದು ಲಿಸ್ಟ್ ಕೂಡ ಅಲ್ಲಿ ಅಪ್ಡೇಟ್ ಮಾಡ್ತಿರ್ತಾರೆ. ಹಾಗಿದ್ರೆ ಬನ್ನಿ ಸ್ನೇಹಿತರನ್ನು ನೋಡೋದಾದರೆ, ಸ್ನೇಹಿತರೆ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಜೂನಿಯರ್ ಪವರ್ ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಪರಿಚಾರಕ ಏನು ಹುದ್ದೆಗಳಿದೆಯಲ್ಲ, ಇದಕ್ಕೆ ಸಂಬಂಧಿಸಿದಂತೆ ಈಗ already K P T C ಎಲ್ಲಿರುವ ಅಭ್ಯರ್ಥಿಗಳಿಗೆ ಏನು ಅರ್ಜಿಯನ್ನು ಸಲ್ಲಿಸಿಲ್ಲ ಅಂಥ ಅಭ್ಯರ್ಥಿಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಲಿಸ್ಟ್ ಕೂಡ ಪ್ರಕಟವಾಗಿರುತ್ತದೆ. ಲಿಸ್ಟ್ನಲ್ಲಿ ಸಾಕಷ್ಟು ಅಭ್ಯರ್ಥಿಗಳು ಕೂಡ ಆಯ್ಕೆಯಾಗಿದ್ದಾರೆ. ಅಂಥ ಅಭ್ಯರ್ಥಿಗಳು ಏನು ಮಾಡಬೇಕಪ್ಪ ಅಂದರೆ, ಈಗ ನೀವು ಇಪ್ಪತ್ತೇಳು ಎರಡು ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದರಿಂದ ಹತ್ತನೇ ತಾರೀಕು ಮೂರನೇ ತಿಂಗಳು ಅದು ಮಾರ್ಚ್ ಎರಡು ಸಾವಿರ ಇಪ್ಪತ್ತೈದರವರೆಗೂ ಕೂಡ ನಿಮಗೆ ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡಲು ಟೈಮನ್ನು ಕೊಟ್ಟಿರ್ತಾರೆ. ಹಾಗಿದ್ರೆ ಡಾಕ್ಯುಮೆಂಟ್ಸನ್ನು ಎಲ್ಲಿ ಅಪ್ಲೋಡ್ ಮಾಡ್ಬೇಕಂತ ಸಾಕಷ್ಟು ಅಭ್ಯರ್ಥಿಗಳು ಡೌಟ್ ಇತ್ತು. ಸ್ನೇಹಿತರೆ, ನಿಮ್ಮದು ಹತ್ತಿರದ ಸೈಬರ್ ಸೆಂಟರ್ ಅಥವಾ ಆನ್ಲೈನ್ ಸೆಂಟರ್ಗೆ ಹೋಗಿ ನೀವು ಇದಕ್ಕೆ ಸಂಬಂಧಿಸಿದ ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡ್ಬೋದು, ಅಥವಾ ನೀವು ಫೋನಲ್ಲಿ ಕೂಡ ಅಪ್ಲೋಡ್ ಮಾಡ್ಬೋದು. ಆದರೆ ಫೋನಲ್ಲಿ ಮಾಡೋದ್ರಿಂದ ಏನೆಲ್ಲ ತೊಂದರೆ ಆಗ್ತದಪ್ಪ ಅಂದ್ರೆ, ನೀವು ಫೋನಲ್ಲಿ ಅಪ್ಲೋಡ್ ಮಾಡುವಾಗ ಸರಿಯಾದ ರೀತಿಯಲ್ಲಿ ನಿಮ್ಮದು ಒರಿಜಿನಲ್ ಡಾಕ್ಯುಮೆಂಟ್ಸ್ ಇರ್ತದೆ ತಿಳ್ಕೊರಿ. ಆ ಒರಿಜಿನಲ್ ಡಾಕ್ಯುಮೆಂಟ್ಸ್ಗೆ ಸಂಬಂಧಿಸಿದಂತೆ ಅದು ಅದಕ್ಕೆ ಸಂಬಂಧಿಸಿದಂತೆ ಒಂದು ಇಪ್ಪತ್ತು ಕೆ, ಮೂವತ್ತು ಕೆ ಬಿ, ನಲ್ವತ್ತು ಕೆ ಬಿ ಅಥವಾ ಒಂದು ಎಮ್ ಬಿ ಈ ರೀತಿ ಅವರು ಅಪ್ಲೋಡಿಗೆ ಬೇಕಾದಷ್ಟು ಎಮ್ ಬಿಯನ್ನು ಸೆಟ್ಟಿಂಗ್ ಮಾಡಿ ಇಟ್ಟಿರ್ತಾರೆ. ಅದ್ರ ಒಳಗಡೆ ನೀವೇನಾದರೂ ಸೆಟ್ಟಿಂಗನ್ನು ಮಾಡೋಕೆ ಹೋದ್ರಂದ್ರೆ ಅಲ್ಲಿ ನಿಮ್ಮದು ಫೋಟೋ ಕ್ರ್ಯಾಚ್ ಆಗಿ ಸರಿಯಾದ ರೀತಿಯಲ್ಲಿ ಅಪ್ಲೋಡ್ ಆಗ್ತಿರಲ್ಲ. ಅದಕ್ಕಾಗಿ ಆದಷ್ಟು ಸೈಬರ್ ಸೆಂಟರ್ಗೆ ಹೋಗಿ ಅಪ್ಲಿಕೇಶನ್ನ ಕೂಡ ಹಾಕೊ ಬರ್ಬೋದು. ಸ್ನೇಹಿತರೆ, ಅದಕ್ಕೆ ಸಂಬಂಧಿಸಿದಂತೆ ನೀವೇನಾದರೂ ಅಪ್ಲಿಕೇಶನನ್ನು ಅಪ್ಲೋಡ್ ಅಥವಾ ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡಬೇಕಾದ್ರೆ ಇನ್ಫಾರ್ಮೇಷನ್ ಬೇಕಾದ್ರೆ ಆಲ್ರೆಡಿ ನಾವು ನಂಬರನ್ನು ಕೂಡ ಕೊಡ್ತೀವಿ. ಅದಕ್ಕೆ ಹೋಗಿ ನೀವು ಕೂಡ ಅಲ್ಲಿ ಹೋಗಿ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಅಫಿಷಿಯಲ್ ಆಯ್ತು ಸಾರಿ ಒರಿಜಿನಲ್ ಏನು ಡಾಕ್ಯುಮೆಂಟ್ಸ್ ಇರ್ತವಲ್ಲ ಆ ಡಾಕ್ಯುಮೆಂಟ್ಸನ್ನು ಕಳಿಸ್ಕೊಟ್ರೆ ಅವರೇ ಕೂಡ ನಿಮ್ಗೆ ಅಪ್ಲೋಡ್ ಮಾಡಿ ಕೂಡ ಕೊಡ್ತಾರೆ. ಅದಕ್ಕೆ ಸಂಬಂಧಿಸಿದಂತೆ ಅದು ಅಮೌಂಟ್ ಅದು ಎಲ್ಲ ಅವ್ರನ್ನ ಕೇಳಿ ನೀವು ಪಡೆದುಕೊಳ್ಬೋದಾಗಿರ್ತದೆ. ಅದೇ ರೀತಿ ಈಗ already K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಕಂಪ್ನಿದು ಈಗ ಒಂದು ಬಿಟ್ಟಿದ್ರೆ, ಅದೇ ರೀತಿ ಹೆಸ್ಕಾಮ್ದು ಯಾವಾಗ, ಮೆಸ್ಕಾಮ್ದು ಯಾವಾಗ, ಜೆಸ್ಕಾಮ್ದು ಯಾವಾಗ, ಚೆಸ್ಕಾಮ್ ಯಾವುದು, ಬೆಸ್ಕಾಮ್ ಯಾವಾಗ, ಒಟ್ಟು ಕಂಪ್ನಿದು ಐದು ಕಂಪ್ನಿದು ಯಾವ ಲಿಸ್ಟ್ ಬಿಡ್ತಾರೆ ಸಾಕಷ್ಟು ಅಭ್ಯರ್ಥಿಗಳು ಕೇಳತ್ರಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನಿದೆ ಇಲ್ಲಿಗ ಆಲ್ರೆಡಿ ಇನ್ನೇನು ಇವತ್ತು ನೈಟ್ ಒಳಗಡೆ ಕೂಡ ನಿಮ್ಮದು ಹೆಸ್ಕಾಮು, ಮೆಸ್ಕಾಮು, ಜೆಸ್ಕಾಮ್ದು ಅಥವಾ ಇವು ಒಟ್ಟು ಕಂಪ್ನಿದು ಲಿಸ್ಟ್ ಬಿಡೋ ಸಾಧ್ಯತೆ ಇರ್ತದೆ. ಇವತ್ತೇನಾದರೂ ಆಗಲಿಲ್ಲಪ್ಪ ಅಂದ್ರೆ ಇನ್ನು ನಾಳೆ ಆದರೂ ಕೂಡ ನಿಮ್ಮದು ಲಿಸ್ಟನ್ನು ಬಿಡ್ತಾರೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ನಿಮಗೇನಾದರೂ ನಿಮ್ಮದು ಎಷ್ಟು ಪರ್ಸೆಂಟೇಜ್ ಆಗೈತಿ, ಕಡಿಮೆ ಆಗಿದೆ ಅಥವಾ ಹೆಚ್ಚಾಗಿದೆ, ಅದೇ ರೀತಿ ನಮ್ದು ಇದಕ್ಕೆ ಸಂಬಂಧಿಸಿದಂತೆ ನಾವು ಆಯ್ಕೆ ಆಯ್ಕೆ ಅಂತ ಡೌಟ್ ಇದ್ದರೆ ನಾವು ಆಲ್ರೆಡಿ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಎಷ್ಟು ನಿಂದಿರುತ್ತೆ ಆಲ್ರೆಡಿ ವಿಡಿಯೋ ಲಿಂಕಲ್ಲಿ ಕೂಡ ಹಾಕಿರ್ತೀವಿ. ಯಾರಿಗಾದರೂ ಡೌಟ್ ಇದ್ದರೆ ನಿಮ್ದು ಯಾವುದೇ ಕಂಪ್ನಿ ಇರಲಿ, ಪ್ರತಿಯೊಂದು ಕಂಪ್ನಿಗೆ ಸಂಬಂಧಿಸಿದಂತೆ ಒನ್ ರಷ್ಟು ಪಾಯಿಗೆ ಆಯ್ಕೆ ಆಗುವ ಅಭ್ಯರ್ಥಿಗಳದ್ದು ಲಿಸ್ಟ್ ಆಲ್ರೆಡಿ ನಾವು ಎಕ್ಸ್ಪೆಕ್ಟೆಡ್ ಲಿಸ್ಟನ್ನು ಮಾಡಿದ್ವಿ. ಅದಕ್ಕೆ ಸಂಬಂಧಿಸಿ ಪ್ರತಿಯೊಂದು ಕಂಪ್ನಿದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ನ ವಿಡಿಯೋ ಮಾಡಿದ್ದಿರ್ತದೆ. ಆ ಎಕ್ಸ್ಪೆಕ್ಟೆಡ್ ಕಟ್ ಆಫ್ನಲ್ಲಿ ನಿಮ್ಮದು ಕೂಡ ಆ ಸ್ಕೋರ್ ಏನಾದರೂ ಇತ್ತು, ನೀವು ಕೂಡ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಒನ್ ರಷ್ಟು ಪಾಯಿಗೆ ಆಯ್ಕೆ ಆಗುವ ಸಾಧ್ಯತೆ ಇರ್ತದೆ. ಇನ್ನೂ ಯಾರೆಲ್ಲ ವಿಡಿಯೋ ನೋಡಿಲ್ಲ, ಆದಷ್ಟು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಿಡಿಯೋ ಲಿಂಕ್ ಇರ್ತಾವೆ. ಪ್ರತಿಯೊಂದು ಇದಕ್ಕೆ ಸಂಬಂಧಿಸಿದಂತೆ ಲಿಸ್ಟನ್ನು ಕೊಟ್ಟಿರ್ತೀವಿ. ಆ ಪ್ರತಿಯೊಂದು ಒಂದು ವಿಡಿಯೋ ಕ್ಲಿಕ್ ಮಾಡಿದ್ರಂದ್ರೆ ಪ್ರತಿಯೊಂದು ಕಂಪ್ನಿಗೆ ಸಂಬಂಧಿಸಿದಂತೆ ಲಿಸ್ಟನ್ನು ಅಪ್ಲೋಡ್ ಮಾಡಿರ್ತದೆ. ಯಾರಿಗಾದರೂ ಬೇಕಾಗಿತ್ತಂದ್ರೆ ಹೋಗಿ ನೋಡ್ಕೋಬೋದಾಗಿರ್ತದೆ. ಅದೇ ರೀತಿಯೇ ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ರಿ, ಒನ್ ರಷ್ಟು ಪೈ ಲಿಸ್ಟ್ ಅಂದರೆ ಏನಪ್ಪ ಅಂತ ಕೇಳಿದ್ರಿ. ಸ್ನೇಹಿತರೆ, ಇದು ಒನ್ ರಷ್ಟು ಪೈ ಫಿಸಿಕಲ್ ಲಿಸ್ಟ್ ಅಂದ್ರೆ ಇಲ್ಲಿ ಒಂದು ಹುದ್ದೆಗಳಿಗೆ ಐದು ಅಭ್ಯರ್ಥಿಗಳಂತ ನಿಮ್ಮನ್ನ ಆಯ್ಕೆ ಮಾಡಿ ಫಿಸಿಕಲ್ ಕಂಡಕ್ಟ್ ಮಾಡ್ತಾರೆ. ಫಿಸಿಕಲಲ್ಲಿ ಮೊದಲಿಗೆ ಕಂಬ ಇರೋದಿರ್ತದೆ, ಇದಕ್ಕೆ ಸಂಬಂಧಿಸಿದಂತೆ ಎಲ್ಲ ಗೊತ್ತಿದೆ ಅಂತ ಅನ್ಕೋತೀನಿ. ಕಂಬ ಇರೋದು, ಸ್ಕಿಪ್ಪಿಂಗ್, ರನ್ನಿಂಗ್ ಮತ್ತು ಗುಂಡೆಸ್ತ ಈ ರೀತಿ ಎಲ್ಲ ನಿಮ್ಮದು ಇರ್ತಾವೆ. ಇವನು ಕೂಡ ನೀವು ಮಾಡಬೇಕಾಗ್ತದೆ. ಹಾಗಿದ್ರೆ ಫಿಸಿಕಲ್ ಯಾವಾಗ ನಡೀತದೆ ಸ್ನೇಹಿತರೆ? ಫಿಸಿಕಲ್ ನಿಮ್ಮದು ಏಪ್ರಿಲ್ ಒಳಗಡೆ ನಡೆಯುವ ಸಾಧ್ಯತೆ ತುಂಬ ಜಾಸ್ತಿ ಇರ್ತದೆ. ಇದಕ್ಕೆ ಸಂಬಂಧಿಸಿದಂತೆ ಹೆಸ್ಕಾಮ್ದು, ಮೆಸ್ಕಾಮ್ದು, ಜೆಸ್ಕಾಮ್ದು ಒಟ್ಟು ಕಂಪ್ನಿದು ನಿಮ್ಮದು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ದು ಲಿಸ್ಟನ್ನು ಬಿಡಬೇಕು ಅಥವಾ ಒನ್ ರೆಸ್ಟ್ ಪಾಯ್ದ ಲಿಸ್ಟನ್ನು ಬಿಡಬೇಕು. ಆ ಲಿಸ್ಟನ್ನು ಬಿಟ್ಟಾದ್ಮೇಲೆ ಎಲ್ಲ ಅಭ್ಯರ್ಥಿದು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆಗಬೇಕು. ಆದ ನಂತರ ನಿಮ್ಮದು ಕೂಡ ಲಿಸ್ಟನ್ನು ಬಿಡ್ತಾರೆ. ಅಂದ್ರೆ ಇದೇನ ಫಿಸಿಕಲ್ ಲಿಸ್ಟನ್ನು ಬಿಡ್ತಾರೆ. ಇದು ಫಿಸಿಕಲ್ ಲಿಸ್ಟ ಕರೆ, ಆದರೆ ಮತ್ತೆ ಈ ಡಾಕ್ಯುಮೆಂಟ್ಸ್ ವೆರಿಫಿಕೇ ಡಾಕ್ಯುಮೆಂಟ್ಸ್ ಅವರು ಕೂಡ ಒಮ್ಮೆ ಚೆಕ್ ಮಾಡ್ತಾರೆ. ಚೆಕ್ ಮಾಡಿ ಅದರಲ್ಲಿ ಕೂಡ ಏನಾರ ವೇರಿಯೇಷನ್ ಬಂದವರು ಕೂಡ ಅಲ್ಲಿ ಕೂಡ ನಿಮ್ಮನ್ನು ತೆಗೆಯುವ ಸಾಧ್ಯತೆ ಕೂಡ ಜಾಸ್ತಿ ಇರ್ತದೆ. ಅದಕ್ಕಾಗಿ ಸರಿಯಾಗಿ ಡಾಕ್ಯುಮೆಂಟ್ಸನ್ನು ಸರಿಯಾಗಿ ಅಪ್ಲೋಡ್ ಮಾಡಿ, ಅಪ್ಲೋಡ್ ಮಾಡಿ ನಂತರ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆದ ನಂತರ ನಿಮ್ಮದು ಇದಕ್ಕೆ ಸಂಬಂಧಿಸಿದಂತೆ ಒಂದಷ್ಟು ಪೈ ಲಿಸ್ಟಿಗೆ ಏನು ಆಯ್ಕೆ ಆಗಿರುತ್ತಲ್ಲ, ಇವ್ರಿಗೆ ಒಟ್ಟರಿಗೂ ಕೂಡ ಫಿಸಿಕಲನ್ನು ಕಂಡಕ್ಟ್ ಮಾಡ್ತಾರೆ. ಇನ್ನು ಅದೇ ರೀತಿ ಇನ್ನು ಸ್ನೇಹಿತರೆ, ಹೆಸ್ಕಾಮ್ದು ಆಲ್ರೆಡಿ ಈಗ ಲಿಸ್ಟ್ ಏನಾದರೂ ಬೇಕಾಗಿತ್ತಪ್ಪ ಅಂದರೆ ಎಲ್ಲಿ ನಮ್ಗೆ ಸಿಗ್ತಾವ ಅಂತ ಕೇಳಾಕತ್ತೀರಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿ ಹೆಸ್ಕಾಮ್ ಆಗಿರ್ಬೋದು, ಮೆಸ್ಕಾಮ್ ಆಗಿರ್ಬೋದು, ಜೆಸ್ಕಾಮ್ ಆಗಿರ್ಬೋದು ಅಥವಾ ಜೆಸ್ಕಾಮ್ <coughs> ಬೆಸ್ಕಾಮ್ ಆಗಿರ್ಬೋದು, ಪ್ರತಿಯೊಂದು ಏನ ಈ ಕಂಪ್ನಿಗಳ ಪ್ರತಿಯೊಂದು ಕಂಪ್ನಿದು ಕೂಡ ಲಿಸ್ಟ್ ಬಿಟ್ಟ ತಕ್ಷಣ ನೀವು ಎಲ್ಲರಿಗಿಂತ ನೀವೇನಾದರೂ ಲಿಸ್ಟ್ ಏನಾರು ನೋಡಬೇಕಾಗಿತ್ತಂದ್ರೆ ಕೆಳಗಡೆ ಕೊಟ್ಟಿರುವ ಟೆಲಿಗ್ರಾಮ್ ಗ್ರೂಪ್ ನಮ್ಮದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಇರ್ತದೆ. ಟೆಲಿಗ್ರಾಮ್ ಗ್ರೂಪಲ್ಲಿ ಪ್ರತಿಯೊಂದು ಕಂಪ್ನಿಗೆ ಸಂಬಂಧಿಸಿದಂತೆ ಲಿಸ್ಟ್ ಬಿಟ್ಟ ತಕ್ಷಣ ಈಗ ನಾವು ಪ್ರತಿಯೊಂದು ಇಲ್ಲಿ ತೋರಿಸ್ತೀವಿ ನೋಡಿ.
ಸ್ನೇಹಿತರೆ, ಇದು ಕೆಳಗಡೆನ ಆಲ್ರೆಡಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ Job Alert in Kannada YouTube ಚಾನಲ್ದು ಲಿಂಕನ್ನು ಕೊಟ್ಟಿರ್ತೀನಿ ಟೆಲಿಗ್ರಾಮ್ ಗ್ರೂಪಿಂದ. ಪ್ರತಿಯೊಂದು ಇದು ಯಾವುದೇ ರೀತಿ ಅಪ್ಡೇಟ್ ಇರಲಿ, ನಮ್ಮ ಪೊಲೀಸ್ ಇಲಾಖೆ ಆಗಿರ್ಬೋದು ಅಥವಾ K P T C L ಆಗಿರ್ಬೋದು, ಪ್ರತಿಯೊಂದು ಕೂಡ ನಾವು ಇಲ್ಲಿ ಅಪ್ಡೇಟನ್ನು ಮಾಡ್ತೀವಿ. ನೋಡ್ಕೋಬೋದು ನೀವು. K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಒನ್ ರಷ್ಟು ಫೈವ್ ಲಿಸ್ಟನ್ನು ಕೂಡ ನಾವು ಈಗ ಆಲ್ರೆಡಿ ಅಪ್ಲೋಡನ್ನು ಮಾಡ್ತೀವಿ. ಇದೇ ರೀತಿ ಪ್ರತಿಯೊಂದು ಕಂಪ್ನಿದು ಕೂಡ ಅಪ್ಲೋಡ್ ಮಾಡ್ತೀವಿ. ಅದಕ್ಕಾಗಿ ಯಾರಿಗಾದರೂ ಯಾವುದೇ ಒಂದು ಕಂಪ್ನಿಗೆ ಸಂಬಂಧಿಸಿದಂತೆ ನಿಮಗೇನಾದರೂ ಲಿಸ್ಟ್ ಬೇಕಾಗಿತ್ತಂದರೆ, ಎಲ್ಲರಿಗಿಂತ ಮೊದಲು ನೀವೇನಾದರೂ ಲಿಸ್ಟ್ ನೋಡಬೇಕಾಗಿತ್ತಂದ್ರೆ, ಆದಷ್ಟು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರೋ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ನೀವು ಪ್ರತಿಯೊಂದು ಡಿಸ್ಟಿಕ್ಗೆ, ಪ್ರತಿಯೊಂದು ಕಂಪ್ನಿಗೆ ಸಂಬಂಧಿಸಿದ ಲಿಸ್ಟ್ ಕೂಡ ಇಲ್ಲಿ ಬಿಡ್ತೀವಿ. ಈಗ ಆಲ್ರೆಡಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಎಲ್ಲಿಂದ ಎಲ್ಲಿವರೆಗೆ ನಡೀತದೆ ಇಲ್ಲಿ ನೋಡ್ಕೋಬೋದು ನೀವು. ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಕೂಡ ಈಗ ಆಲ್ರೆಡಿ ಏನು K P T C L ಆಫೀಸರ್ದ ಆಫೀಸದ್ದು ಏನು ಬಿಟ್ಟಾರಲ್ಲ, ಅದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಕೂಡ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ದು ಲಿಸ್ಟ್ ಲಿಸ್ಟ್ ಕೂಡ ಪ್ರಕಟ ಇರ್ತದೆ. ಅದೇ ರೀತಿ ಎಲ್ಲಿವರೆಗೆ ಏನು ನಡೀತದೆ ಅಂದ್ರೆ ಸ್ಟಾರ್ಟಿಂಗ್ ದಿನಾಂಕ, ಕೊನೆಯ ದಿನಾಂಕ ಕೂಡ ಹೇಳಿರ್ತದೆ. ಅದೇ ರೀತಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡಲು ಲಿಂಕ್ ಕೂಡ ಇಲ್ಲಿ ಇರ್ತದೆ. ಅದಕ್ಕಾಗಿ ಆದಷ್ಟು ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಇದಕ್ಕೆ ಸಂಬಂಧಿಸಿದ ಪ್ರತಿಯೊಂದೊಬ್ಬರು ಕೂಡ ಲಿಂಕ್ಗೆ ಜಾ ಲಿಂಕನ್ನು ಯೂಸ್ ಮಾಡಿ ನೀವು ಜಾಯ್ನ್ ಆದ್ರಂದ್ರೆ, ಯಾವುದೇ ಒಂದು ಕಂಪ್ನಿಗೆ ಸಂಬಂಧಿಸಿದ ಲಿಸ್ಟನ್ನು ಬಿಟ್ಟರೆ ಇಲ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ನಾವು ಅಪ್ಲೋಡ್ ಮಾಡ್ತೀವಿ. ಸ್ನೇಹಿತರು ಪದೇ ಪದೇ ಕೇಳಕತ್ತಿದ್ರೆ ಒನ್ ರಷ್ಟು ಫೈವ್ ಲಿಸ್ಟ್ ಎಲ್ಲಿ ಬಿಡ್ತೀರಿ, ಎಲ್ಲಿ ಬಿಡ್ತಿರ್ತಾರೆ, ಇಲ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಅಥವಾ ಆಲ್ರೆಡಿ ಈಗೇನ K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನೋ ಅಫಿಷಿಯಲ್ ಲಿಂಕ್ ಅದಲ್ಲ, ಅಲ್ಲಿ ಕೂಡ ಪ್ರಕಟ ಆಗುತ್ತದೆ. ಅಲ್ಲಿ ಪ್ರಕಟ ಆದ ನಂತರ ನಾವು ಇಲ್ಲಿ ಅದನ್ನು ಡೌನ್ಲೋಡ್ನ ಮಾಡಿಕೊಂಡು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಹಾಕ್ತೀವಿ. ಅದಕ್ಕಾಗಿ ಯಾರಿಗಾದ್ರೂ ಲಿಸ್ಟ್ ಬೇಕಾಯ್ತಂದ್ರೆ ಆದಷ್ಟು ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಇನ್ನೂ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.